ಆಧ್ಯಾತ್ಮ ಜಗತ್ತಿನ ಕ್ರಾಂತಿ ಸಂತ ಮಹಾಂತ ಗುರುಗಳ ಪಾದಕ್ಕೆ ಶಿರಸಾಷ್ಟಾಂಗ ನಮನವನ್ನು ಸಲ್ಲಿಸ್ತಾ, ಕುವೆಂಪು ಅವರು ರೈತ ಗೀತೆಯನ್ನ ಬರೆದಿದ್ದನ್ನ ಸಹೋದರಿ ಹಾಡಿದ್ರು. ದೇಶಗಳಳಿಯಲಿ ದೇಶಗಳುಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಉಳುವ ಯೋಗಿಯ ನೋಡಲ್ಲಿ ಅಂತ. ಜಗತ್ತಿನಲ್ಲಿ ಕರೋನಾ ಬಂತು, ಜಗತ್ತು ಸ್ತಬ್ಧ ಆಯ್ತು. ಆದರೆ ಒಬ್ಬ ಮಾತ್ರ ಸ್ತಬ್ಧ ಆಗಲೇ ಇಲ್ಲ. ಆತ ತನ್ನ ಕಾಯಕ ಮಾಡಿದ. ಆತ ತನ್ನ ಕಾಯಕ ಮಾಡಿದ ಅಂತ ಕರೋನಾದಂತಹ ಕಾಯಿಲೆಗಳು ಬಂದಾಗಲೂ ಕೂಡ ಜಗತ್ತು ಹಸಿವಿನಿಂದ ನರಳಲಿಲ್ಲ. ಅದಕ್ಕೆ ಕಾರಣ ಏನು ಅಂದ್ರೆ ರೈತ ತನ್ನ ಕಾಯಕವನ್ನ ಮಾಡಿದ್ದಕ್ಕೆ. ಹಾಗಾಗಿ ಅಂತಹ ರೈತನನ್ನ ಸನ್ಮಾನ ಮಾಡುವಂತಹ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಅಪ್ಪಾಜಿ ಅವರು ಇಟ್ಕೊಂಡಿದ್ದಾರೆ. ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ, ಅದರ ಹಿಂದೆ ಇರುವಂತದ್ದು ಒಂದೇ ಉದ್ದೇಶ, ರೈತನು ಸ್ವಾಭಿಮಾನದಿಂದ ಬದುಕಬೇಕು. ಬಂಧುಗಳೇ, ಪಾಟೀಲ್ ಅವರು ರೈತ ಸಂಘದ ರಾಜ್ಯಾಧ್ಯಕ್ಷರು ಮಾತನಾಡುವಾಗ ಹೇಳಿದ್ರು, ಸಾವಯವ ಕೃಷಿಯ ಬಗ್ಗೆ ಗಮನ ಇರಲಿ ಅಂತ. ಹಿಂದೆ ಗದ್ದೆಗಳಲ್ಲಿ ಎರೆಹುಳು ಇತ್ತು, ಹಾವುಗಳು ಇರ್ತಿದ್ವು, ಕಪ್ಪೆಗಳು ಇರ್ತಿದ್ವು. ಈ ಕ್ರಿಮಿ ಕೀಟಗಳನ್ನ ಕಪ್ಪೆಗಳು ತಿಂತಿದ್ವು. ಕಪ್ಪೆಗಳು ಜಾಸ್ತಿ ಆದವು ಅಂದ್ರೆ ಅದನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಹಾವುಗಳು ಇರ್ತಿದ್ವು. ಭೂಮಿಯಲ್ಲಿ ಗಾಳಿ ಆಡಬೇಕು ಅಂತ ಎರೆಹುಳುಗಳು ಇರ್ತಿದ್ವು. ಇವತ್ತಿನ ಈ ರಾಸಾಯನಿಕಗಳನ್ನ ಹಾಕಿ ಕಪ್ಪೆ ಮಾಡುವ ಕೆಲಸವನ್ನ, ಹಾವು ಮಾಡಬೇಕಾದ ಕೆಲಸವನ್ನ, ಎರೆಹುಳು ಮಾಡಬೇಕಾದ ಕೆಲಸವನ್ನ ವಿಜ್ಞಾನದ ಹೆಸರಿನಲ್ಲಿ ನಾವುಗಳು ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಭೂಮಿಯ ಜೀವವನ್ನ ತೆಗೆಯುವ ಕೃಷಿ ಆಗ್ತಾ ಇದೆ. ನನ್ನ ತಾಯಿ ಯಾವಾಗ್ಲೂ ನನಗೆ ಸಂತೆ ಕಳಿಸಿದಾಗ ಒಂದು ಮಾತು ಹೇಳ್ತಿದ್ಲು, ಬದನೆಕಾಯಿ ಹುಡುಕುವಾಗ ಒಂದು ಸಣ್ಣ ಹೋಲಿದ್ರೆ ಅದನ್ನ ತಗೋಬೇಡ, ಒಳಗಡೆ ಎಲ್ಲ ಹುಳ ತಿಂದಿರತ್ತೆ ಅಂತ. ಈಗ ಹೇಳಿ ಕಳಿಸ್ತಾ ಇದ್ದಾರೆ, ಸಂತೆಗೆ ಹೋದ್ರೆ ಹುಳ ತಿಂದ ಯಾವುದಾದ್ರೂ ತರಕಾರಿ ಸಿಕ್ತು ಅಂದ್ರೆ ಅದನ್ನ ಒಟ್ಟೆ ಬಿಡಬೇಡ, ಅದನ್ನ ತೆಗೆದುಕೊಂಡು ಬಾ ಅಂತ.
ಯಾಕೆ ಅಂದ್ರೆ ಹುಳ ತಿಂದು ಹುಳ ಬದುಕಿದೆ ಅಂದ್ರೆ ಧೈರ್ಯವಾಗಿ ನಾವು ಆ ತರಕಾರಿ ತಿನ್ನಬಹುದು ಅಂತ. ಆ ಮಟ್ಟಕ್ಕೆ ರಾಸಾಯನಿಕ ವಸ್ತುಗಳನ್ನ, ಪೆಸ್ಟಿಸೈಡ್ಗಳನ್ನ ನಾವು ಬಳಸ್ತಾ ಇದ್ದೀವಿ. ಇವತ್ತಿನ ಈ ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರ ದೃಷ್ಟಿಕೋನ ಇದೆ, ರೈತನ ಬದುಕು ಹಸನಾಗಬೇಕು, ರೈತನ ಬದುಕಿನಲ್ಲಿ ವಿಶ್ವಾಸ ಬರಬೇಕು ಅಂತ. ಪರಮ ಪೂಜ್ಯರು ಯಾವಾಗ್ಲೂ ಕೂಡ ಅವರು ಮಾಡುವಂತಹ ಆಲೋಚನೆ ಭಿನ್ನವಾಗಿರುತ್ತೆ. ಪರಮ ಪೂಜ್ಯರ ಚಿಂತನೆ ಯಾವತ್ತಿಗೂ ಕೂಡ ಕಟ್ಟ ಕಡೆಯ ನೋವನ್ನ ಅನುಭವಿಸುವಂತಹ ವ್ಯಕ್ತಿಯ ಬಗ್ಗೆ ತುಡಿತಾ ಇರುತ್ತೆ. ಈ ದೇಶದಲ್ಲಿ ಬಹಳ ಶೋಷಣೆಗೆ ಒಳಗಾಗಿರುವಂಥದ್ದು ರೈತ. ರೈತನ ಬದುಕಿಗೆ ಭರವಸೆಯನ್ನ ತುಂಬಬೇಕು, ಅವನೊಟ್ಟಿಗೆ ನಾನು ನಿಲ್ಲಬೇಕು ಅನ್ನುವಂತಹ ಬಹಳ ದೊಡ್ಡ ಆಶಯದ ಮೂಲಕ ಇವತ್ತಿನ ಈ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ಆಯೋಜನೆ ಮಾಡಿದ್ದಾರೆ. ತಮ್ಮ ಸಮಯವನ್ನ ಹೆಚ್ಚು ತಗೊಳ್ಳೋದಿಲ್ಲ. ಸುನೀತಾ ಮೇಡಮ್ ಅವರಿಗೆ ನಾನು ಕೇಳೋದಿಷ್ಟೇ, ಲಾಸ್ಟಿಗೆ ನಿಮಗೆ ಅವಕಾಶ ಇದ್ರೆ ಕುವೆಂಪು ಅವರ ಓ ನನ್ನ ಚೇತನ ಒಂದು ಹೇಳಿ, ಆನಂತರ ಸಮಯ ಸಿಕ್ಕರೆ ನೀ ಹಿಂಗ ನೋಡಬೇಡ ನನ್ನ. ಆ ಕವನ ಕವಿ ತನ್ನ ಮಗ ಸತ್ತಿರ್ತಾನೆ, ಅವಾಗ ತನ್ನ ಹೆಂಡತಿಯ ಮುಖವನ್ನ ನೋಡ್ತಾನೆ, ಅವಾಗ ದುಃಖದಲ್ಲಿ ಬರೆಯುವಂತಹ ಸಾಲುಗಳು ಅವು. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಆ ಆ ಆ ಭಾವನೆಗಳು ಇದಾವಲ್ಲ, ನಾವು ಆ ಕವನವನ್ನ ಬೇರೆ ಯಾವುದೋ ದೃಷ್ಟಿಕೋನದಿಂದ ಕೇಳ್ಬಿಡ್ತೀವಿ. ಆದ್ರೆ ನೀವು ಮನಸ್ಸಿಟ್ಟು ಕೇಳಿದ್ರೆ ಪ್ರತಿ ಸಾಲಿನಲ್ಲಿ ಅದೆಂತಹ ಭಾವನೆಗಳು ಇದಾವೆ. ಒಬ್ಬ ಮಗನನ್ನ ಕಳ್ಕೊಂಡಾಗ ತನ್ನ ದುಃಖವನ್ನ ಹೇಗೆ ಸಮಾಧಾನ ಮಾಡ್ತಾರೆ ಒಬ್ರಿಗೆ ಒಬ್ರು ಅನ್ನೋದು ಆ ಕತೆ, ಆ ಸಾಲುಗಳು. ಅವಕಾಶ ಇದ್ರೆ ಅದನ್ನು ಒಂದು ಹಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ವಂದಿಸ್ತಾ ಪರಮ ಪೂಜ್ಯರಿಗೆ ನನ್ನ ಮಾತನ್ನ.